Hi hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಬುಧವಾರ ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ. ಸೊ ಈಗ ಆಲ್ರೆಡಿ ನಾನು ಒಂದು ಎರಡು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ. ಒಂದು ಪ್ರಮೋಷನ್ ವಿಡಿಯೋ ಶಾಪ್ಸಿದು, ಇನ್ನೊಂದು ಬಂದು ವೆಯ್ಟ್ ಲಾಸ್ ವಿಡಿಯೋ, ಎರಡೂ ರೆಕಾರ್ಡ್ ಮಾಡಿದ್ದಾಯಿತು. ಸೊ ಹಿಂಗೆ ವ್ಲಾಗ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಸೊ ಇನ್ನು ನಾನು ಯಾವುದಕ್ಕೂ ಪ್ರಿಪೇರ್ ಆಗಿಲ್ಲ. ಸೊ ಅಡುಗೆ ಏನಾದರೂ ಮಾಡಬೇಕು ರೆಸಿಪಿಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಏನೂ ಪ್ರಿಪೇರ್ ಆಗಿಲ್ಲ, ಮಾಡ್ತೀನಿ. ಒಂದು ಗಂಟೆ ಆಗಿದೆ, ಇನ್ನೂ ಮಾಡ್ತೀನಿ. ಸೊ ಬಟ್ಟೆ ಫಸ್ಟು ವಾಶ್ ಮಾಡಬೇಕು, ಮತ್ತು ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಸೊ ಅದಾದಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆ ಟೂರಿಂದ ಬಂದಿರೋ ಬಟ್ಟೆ ಒಗೆಯೋಷ್ಟರಲ್ಲಿ ಸಾಕು ಸಾಕಾಗಿ ಹೋಗ್ತಾಯಿದೆ ನನಗೆ. ಮಕ್ಕಳದೆಲ್ಲ ಇತ್ತಲ್ಲ, ಸೊ ಅದಕ್ಕೆ ನನ್ನದೆಲ್ಲ ಒಗೆದು ಒಣಗಾಕಿ ಮನೆ ಸ್ವಲ್ಪ ಕ್ಲೀನ್ ಮಾಡಿದ್ರೆ ನೆಮ್ಮದಿ ಆಗುತ್ತೆ. ಸೊ ಆಮೇಲೆ ನಾವು ಊಟದ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಬ್ಬುಗೆ ನಮ್ಮ ಅತ್ತೆ ತಿನ್ನಿಸ್ತಾರೆ, ತೊಂದರೆ ಇಲ್ಲ. ಸುಬ್ಬು ಇವಾಗ ಆಲ್ರೆಡಿ ಊಟಕ್ಕೆ ಹೋಗಿದ್ದಾನೆ. ಸೊ ಇವಾಗ ನಾನು ಮನೆ ಕೆಲಸ ಮಾಡ್ತೀನಿ. ಕ್ವಿಕ್ಕಾಗಿ ನನ್ನ ರೆಗ್ಯುಲರ್ ಔಟ್ಫಿಟ್ಗೆ ಬಂದು ಮನೆ ಕ್ಲೀನ್ ಮಾಡೋದು ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್, ನಾನು ಸುಬ್ಬುನ ಕೆಳಗಡೆ ಕಳಿಸಿದ್ದೆ ಊಟ ಮಾಡೋಕ್ಕೆ ಅಂತ. ನಮ್ಮ ಅತ್ತೆ ಇಲ್ವಂತೆ ಕೆಳಗಡೆ, ಎಲ್ಲಿ ಹೋದ್ರು ಅನ್ನೋದೇ ಗೊತ್ತಿಲ್ಲ, ಏನು ಹೇಳಲ್ಲ. ಅದಕ್ಕೆ ಒಂದು ಫೋನ್ ಮಾಡ್ತೀನಿ.
ಹೋಗಮ್ಮ.
ಸುಬ್ಬು,
ಕುತ್ಕೊಂಡು ಹೋಗು.
ಸುಬ್ಬು
ಅವನು ಅಲ್ಲಿ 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 ಜನ ಅಲ್ಲೆಲ್ಲ ಕಣ.
ಇಲ್ಲಿ
ಓಯ್, ಇಲ್ಲಿ ಇಲ್ಲಿ.
ಬಾ, ಬುವ ಮಾಡೋಣ.
ಬೋ ಬೋ ಅಡಿಗೆ ಮನೆಗೆ ಹೋಗು.
ಅಲೋ, ಎಲ್ಲಿದ್ದೀರಮ್ಮ? ಎಲ್ಲೋಗಿದ್ರಿ? ಓ, ಅದೇನ್ ಹೇಳಿಲ್ಲ ಕೇಳಿಲ್ವಲ್ಲ. ಒಂದ್ ಫೋನ್ ಮಾಡ್ಬೋದಾಗಿತ್ತಲ್ಲ, ಒಂದ್ ಫೋನ್ ಮಾಡ್ಬೋದಾಗಿತ್ತಲ್ಲ. ಓ
ಬೋ.
ಓ ಮಾವ, ಗೊತ್ ನಮ್ಮ ಮಾವನ್ ಜೊತೆ ಹೋಗಿರೋದು ಬ್ಯಾಂಕ್ಗೆ. ಮತ್ತೆ ಸುಬ್ಬು ಬಾ ಮನೆಯಲ್ಲಿ.
ಏ, ಎಲ್ಲ ಅಡಿಗೆ ಮನೆಗೆ ಹೋಗು, ಇಲ್ಲಿ ದೇವ್ರ ಮನೆಗೆ ಹೋಗು. ಹೋಗ.
ಏನ್ ಮಾಡೋನೆ?
ಸೊ ಮಧ್ಯಾಹ್ನ ಹೊತ್ತು ಯೂಶ್ವಲಿ ನಮ್ಮ ಅತ್ತೆನೇ ಊಟ ಮಾಡಿಸೋರು ಸುಬ್ಬುಗೆ. ನಾನು ಇವತ್ತು ಸರಿ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಏನಂದರೆ ಪಾಪು ಜ ಅಂದರೆ ಯಶುಗೂ ಹಂಗೆ ಮಾಡ್ತಾಯಿದ್ರು ಅವರು, ವೈಟ್ ರೈಸ್ ಜಾಸ್ತಿ ತಿನ್ನಿಸ್ತಾಯಿದ್ರು. ಸೊ ನಾನು ಸರಿ ತಿನ್ನಿಸ್ತೀನಿ, ನಮ್ಮ ಅತ್ತೆಗೆ ಸರಿ ಎಲ್ಲ ತಿನ್ಸೋಕ್ಕೆ ಇಷ್ಟ ಆಗಲ್ಲ, ಸೊ ವೈಟ್ ರೈಸೇ ತಿನ್ನಿಸ್ತಾರೆ. ಸುಬ್ಬುಗೂ ಹಂಗೆ ಮಾಡ್ತಾರೆ. ಇನ್ ಕೇಸ್ ನಾನೇನಾದರೂ ಮಧ್ಯಾಹ್ನ ಹೊತ್ತು ತಿನ್ಸೋದಿದ್ರೆ ಸರಿನೇ ತಿನ್ನಿಸ್ತೀನಿ. ಸೊ ಅದಕ್ಕೆ ಸರಿನ ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಬಿಟ್ಟು ಅವನಿಗೆ ಬೇಗ ತಿನ್ನಿಸ್ಬಿಡ್ತೀನಿ. ಅವನಿಗೆ ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ ತಿನ್ಸಿದ್ರೆ ಇಷ್ಟ ಆಗುತ್ತೆ. ಸ್ವಲ್ಪ ತಣ್ಣಗಾಯಿತು ಅಂತ ಹೇಳಿದರೆ ವಾಕರಿಸ್ತಾನೆ. ಸೊ ಅದಕ್ಕೋಸ್ಕರ ಬಿಸಿ ಬಿಸಿ ಇರೋಂಗೆ ಸ್ವಲ್ಪ ತಿನ್ನಿಸ್ಬಿಡ್ತೀನಿ. ಸರಿನಾ ಆರಾಮಾಗಿ ತಿನ್ಕೋತಾನೆ, ಬಟ್ ನಮ್ಮ ಅತ್ತೆ ತಿನ್ನಿಸಲ್ಲ ಅಷ್ಟೇ. ಸೊ ಇಲ್ಲಿ ನಾನು ನಾನು ಒಂದಷ್ಟು ರೇಷ್ಮೆ ಸೀರೆಗಳನ್ನ ಬೇರೆ ಬೇರೆ ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಸೊ ಪ್ರತಿದಿನ ಒಂದೊಂದೇ ಬ್ಯಾಗ್ ತೆಗೆದು ಈ ಥರ ಸ್ವಲ್ಪ ಬಿಸಿಲು, ಎಳೆ ಬಿಸಿಲಿರುತ್ತಲ್ಲ ಅಲ್ಲಿ ಬಿಸಿಲಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಯಾಕಂದರೆ ನಾನಂತೂ ಇವಾಗ ಎಲ್ಲೂ ಹೋಗ್ತಾ ಇಲ್ಲ, ಅದೇ ಫಂಕ್ಷನ್ಗಳು ಅಟೆಂಡ್ ಮಾಡ್ತಾಯಿಲ್ಲ, ಏನೂ ಇಲ್ಲ. ಸೊ ಸೀರೆಗಳನ್ನ ಯೂಸ್ ಮಾಡ್ದಿರ ಹಾಗೆ ಇಟ್ಟರೆ ನಾವೆಲ್ಲಿ ಫೋಲ್ಡ್ ಮಾಡಿಟ್ಟಿರ್ತೀವೋ ಅಲ್ಲಲ್ಲಿ ಕಟ್ಸ್ ಬಂದುಬಿಡುತ್ತೆ. ಸೊ ಅದಕ್ಕೆ ನಾನು ಆದಷ್ಟು ನನ್ನ ಮದುವೆ ಸೀರೆಗಳು ಅಥವಾ ಸ್ಪೆಷಲ್ ಅಕೇಶನ್ಸ್ಗೆ ತಗೊಂಡಿರುವಂಥ ಸೀರೆಗಳನ್ನ ಈ ಥರ ಫೋಲ್ಡ್ ಚೇಂಜ್ ಮಾಡಿ ಸ್ವಲ್ಪ ಗಾಳಿಗೆ ಅಥವಾ ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಣಗಿಸಿ, ಅಂದರೆ ತೀರಾ ಜಾಸ್ತಿ ಬಿಸಿಲಿದ್ದಾಗ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಎಳೆ ಬಿಸಿಲು ಅಂತಾರಲ್ಲ ಆವಾಗ, ಅಥವಾ ಸ್ವಲ್ಪ ಗಾಳಿ ಆಡೋವಾಗ ಹಾಕಿದ್ರೆ ರೇಷ್ಮೆ ಸೀರೆಗಳು ತುಂಬ ಜಿನ್ ದಿನ ಬಾಳಿಕೆ ಬರುತ್ತೆ. ಸೊ ನನಗೂ ಹಾಕಬೇಕು ಹಾಕಬೇಕು ಅಂತಲೇ ಅಂದ್ಕೊಂಡಿದ್ದೆ. ಒಂದೊಂದೇ ಬ್ಯಾಗಲ್ಲಿರುವಂಥ ಸೀರೆಗಳನ್ನ ಹಾಕೋತಾ ಇದ್ದೀನಿ. ಸೊ ಒಂದು ದಿನಕ್ಕೆ ಒಂದು ಬ್ಯಾಗ್ ಆ ಥರ, ಯಾಕಂದರೆ ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ರೆ ನನಗೆ ತೆಗಿಯೋದಕ್ಕೆ ಟೈಮ್ ಸಾಲಲ್ಲ. ಸೊ ಅದಕ್ಕೋಸ್ಕರ ನನಗೆ ಎಷ್ಟು ಬೇಕೋ ಅಷ್ಟು ಸೀರೆಗಳನ್ನ ಈ ಥರ ಫೋಲ್ಡು ಸ್ವಲ್ಪ ಉಲ್ಟಾ ಮಾಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನು ಮತ್ತೆ ಸ್ಟೋರ್ ಮಾಡುವಾಗ ಅಮೆಝಾನಲ್ಲಿ ನಾನು ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಸ್ಯಾಶೀಸ್ ಅಂತ ಸಿಗುತ್ತೆ. ಸೊ ಅದನ್ನು ಸೀರೆ ಮಧ್ಯೆ ಮಧ್ಯೆ ಒಂದು ಇಟ್ಟರೆ ಫ್ರೆ ಫ್ರೆಶ್ನೆಸ್ ಹಾಗೆ ಇರುತ್ತೆ, ಹಾಗೆ ಚೆನ್ನಾಗಿ ಅನಿಸುತ್ತೆ ವೇರ್ ಮಾಡಿದಾಗ. ಸೊ ಅದಕ್ಕಾಗಿ ಎಲ್ಲ ಸೀರೆಗಳನ್ನ ಬ್ಲೌಸ್ ಸಮೇತ ನಾನು ಈ ಥರ ಒಣಗಾಕೋತಾ ಇದ್ದೀನಿ. ಸೊ ರೇಷ್ಮೆ ಸೀರೆಗಳನ್ನ ಆದಷ್ಟು ಬ್ರೀತೇಬಲ್ ಬ್ಯಾಗಲ್ಲಿ ಫೋಲ್ಡ್ ಮಾಡಿ ಇಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆಯೇ ಜಿರಳೆಗಳಿಂದ ಅಥವಾ ಅದು ಏನು ಹಾಳಾಗ್ದಂಗೆ ಇಡಬೇಕು ಅಂದರೆ ಮಧ್ಯೆ ಮಧ್ಯೆ ಒಂದೊಂದು ನುಸಿ ಗುಳಿಗೆ, ಜಿರಳೆ ಉಂಡೆ ಅಂತಾರೆ, ಅದನ್ನು ಹಾಕ್ಬೋದು. ಅಥವಾ ಬೇವಿನ ಸೊಪ್ಪನ್ನು ಕಾಟನ್ ಬಟ್ಟೆನಲ್ಲಿ ಕಟ್ಟಿಡ್ಬೋದು. ಅಥವಾ ಸ್ಯಾಂಡಲ್ವುಡ್ ಸ್ಯಾಶೇಸು, ಅಥವಾ ನೀವು ಸೀರೆ ಅಂಗಡಿಗಳಲ್ಲಿ ಈ ಎಂಪೋರಿಯಮ್ಸ್ ಇರುತ್ತಲ್ಲ, ಅಲ್ಲಿ ನೀವು ಸ್ಯಾಶೆಗಳು ಕೇಳಿದರೆ ಅವರು ಫ್ರೀಯಾಗೇ ಕೊಡ್ತಾರೆ. ಅಂದರೆ ಅವರು ಶಾಪಲ್ಲಿ ಇಟ್ಟಿರ್ತಾರೆ, ಫ್ರೀಯಾಗಿ ಕೊಡ್ತಾರೆ. ಸೊ ನಾನು ಯೂಶ್ವಲಿ ಮೈಸೂರಲ್ಲಿ ಮೈಸೂರು ಸಿಲ್ಕ್ ಎಂಪೋರಿಯಮ್ ಹೋದಾಗ ಕೆಲವೊಂದಷ್ಟು ಸ್ಯಾಶೆಸ್ನ ತಗೋ ಈಸ್ಕೊಬರ್ತೀನಿ. ಅದು ನಿಮಗೆ ಸಿಕ್ಕಿಲ್ಲ ಅಂದರೆ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಸೊ ಅಲ್ಲಿ ನೀವು ಬೈ ಮಾಡಿ ಸೀರೆ ಮಧ್ಯೆ ಮಧ್ಯೆ ಒಂದೊಂದು ಇಟ್ಟರೆ ಸೀರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ.
ಅನುಪಮ, ಏನು ಮಾಡ್ತಾ ಇದೀಯಾ?
ನಾನು ಇವತ್ತು ಸ್ಕ್ರಿಪ್ಟ್ ಬರೀತಾ ಇದ್ದೀನಿ.
ಏನು ಸ್ಕ್ರಿಪ್ಟು? ಯಾವುದಕ್ಕೆ?
ಇದೊಂದು ಪ್ರಮೋಷನ್ ವಿಡಿಯೋ.
ಹ್ಞೂ.
ಸೊ ಒಂದು ಸ್ವಲ್ಪ ಇದು ಮಾಡ್ತೀನಿ.
ಪ್ರಮೋಷನ್ ವಿಡಿಯೋ ಹೈಡ್ ಮಾಡಿ.
ಪ್ರಮೋಷನ್ ವಿಡಿಯೋ, ತುಂಬ ಜನ ಪ್ರಮೋಷನ್ ವಿಡಿಯೋಸ್ ಬರುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತೀರಾ.
ಹ್ಞೂ.
ಬಟ್ ಅದಕ್ಕೆ ಇಷ್ಟೊಂದೆಲ್ಲ ವರ್ಕ್ ಮಾಡಬೇಕು. ನಾನು ಎಷ್ಟು ಗಂಟೆ ಕೂತಿದ್ದು ಅಂದರೆ ಎರಡೂವರೆ ಕೂತಿದ್ದು.
ಹ್ಞೂ. ಹ್ಞೂ.
ಇವಾಗ ಸ್ಕ್ರಿಪ್ಟು ಫಿನಿಶ್ ಆಗಿದೆ, thank you ಅಂತ ಹಾಕಿದ್ದೀನಿ.
ಹ್ಞೂ.
ಸೊ ಇದನ್ನು ನಾನು ಅಪ್ರೂವಲ್ಗೆ ಕಳಿಸ್ಬೇಕು.
ಅವರು ಅಪ್ರೂವಲ್ ಮಾಡಿದ್ರೆ
ಸೊ ಅವ್ರು ಅಪ್ರೂವಲ್ ಮಾಡಬೇಕು.
ಮಾಡಿದ್ರೆ ಏನು?
ಮಾಡಿದ್ಮೇಲೆ ನಾನು ರೆಕಾರ್ಡ್ ಸ್ಟಾರ್ಟ್ ಮಾಡಬೇಕು.
ಹ್ಞೂ.
ರೆಕಾರ್ಡ್ ಮಾಡಿ ಮತ್ತೆ ಎಡಿಟ್ ಮಾಡಬೇಕು.
ಮಾಡಿ.
ಎಡಿಟ್ ಮಾಡಿ ಅವ್ರಿಗೆ ಕಳಿಸಿ ಅವರು ಓಕೆ ಮಾಡಬೇಕು. ಆವಾಗಲೇ ನಾನು ಅಪ್ಲೋಡ್ ಮಾಡಬೇಕು.
ವಿಡಿಯೋ.
ಬ್ರ್ಯಾಂಡ್ ಶೂಟ್ ಅಂದರೆ ಹಂಗೆ ಬರಲ್ಲ, ಅದಕ್ಕೆ ತುಂಬ ಕೆಲಸ ಮಾಡಬೇಕು.
ಹ್ಞೂ.
ಸೊ ಇವಾಗ ನಾನು ಈ ಥರ ಇದ್ದೀನಿ. ಇನ್ನು ಸ್ನಾನ ಮಾಡ್ಕೊಂಡು ಶಾಪ್ಗೆ ಹೋಗಬೇಕು. ಸೊ ಇದ್ರದ್ದು ಒಂದು ವಿಡಿಯೋ ಇದೆ, ಇದು ಅಷ್ಟೇ ಪೇಯ್ಡ್ ಪ್ರಮೋಷನ್.
ಹ್ಞೂ.
ಸೊ ಇದ್ರದ್ದು ಒಂದು ವಿಡಿಯೋ ಮಾಡಬೇಕು, ಬೇಗ ಕೊಡಬೇಕು. ಸೊ ಇದ್ರದ್ದು Plum body lovin body mist, so ಇದ್ರದ್ದು ಪೇಯ್ಡ್ ವಿಡಿಯೋ ಇದೆ. ಸೊ ಏನಕ್ಕೆ ಇಲ್ಲಿ ಇಟ್ಕೊಂಡಿರ್ತೀನಿ ಅಂದರೆ, ನಾವು ಸ್ಕ್ರಿಪ್ಟ್ ಬರೆಯುವಾಗ ಅದರಲ್ಲಿರುವಂಥ ಕೆಲವೊಂದಷ್ಟು ಏನಂತಾರೆ ಇಂಗ್ರೀಡಿಯೆಂಟ್ಸ್ ಅದೆಲ್ಲ ಹೈಲೈಟ್ ಮಾಡಬೇಕು. ಸೊ ಇದ್ರದ್ದಲ್ಲ ಇದು, ಇದು ಬೇರೆ, ಇದು ಬೇರೆ, ಇದು ಬೇಬಿ ರಿಲೇಟೆಡ್.
ಬೇಬಿ.
ಸೊ ಅದಕ್ಕೆ ನಾನು ಇದ್ರದ್ದು ನೆಕ್ಸ್ಟ್ ಬರಿಬೇಕು. ಸದ್ಯಕ್ಕೆ ಇಷ್ಟಕ್ಕೆ ಮುಗಿಸ್ತೀನಿ, ಶಾಪ್ಗೆ ಹೋಗ್ಬೇಕಲ್ಲ ಅದಕ್ಕೆ. ಸೊ ಇದನ್ನು ಅವ್ರಿಗೆ ಕಳಿಸ್ಬಿಟ್ಟು ಅವ್ರು ಏನು ಹೇಳ್ತಾರೆ ಕೇಳಬೇಕು. ಬೈ ಚಾನ್ಸ್ ಅವ್ರಿಗೆ ಸ್ಕ್ರಿಪ್ಟ್ ಓಕೆ ಆಗಿಲ್ಲ ಅಂದರೆ ಮತ್ತೆ ಸ್ಕ್ರಿಪ್ಟ್ ಬರೀಬೇಕು. ಸೊ ಅವ್ರ ಥಾಟ್ ಏನಿರುತ್ತೋ ಅದು ನಾವು ಮ್ಯಾಚ್ ಮಾಡಬೇಕು. ಸೊ ಅವರೇ ನಮಗೆ ಸ್ಕ್ರಿಪ್ಟ್ ಕಳಿಸ್ಕೊಡಲ್ಲ. ಸೊ ನಾವೇನು ಬರೆದಿರ್ತೀವೋ ಅದನ್ನು ಅವ್ರು ಓಕೆ ಮಾಡಿದ್ರೆ, ಅವ್ರಿಗೆ ಬ್ರ್ಯಾಂಡ್ಗೆ ಅದು ಓಕೆ ಆದರೆ ಮಾತ್ರ ನಾವು ಶೂಟ್ ಮಾಡೋಕ್ಕೆ ಸಾಧ್ಯ. ಸೊ ಸದ್ಯಕ್ಕೆ ಇದನ್ನು ಕಳಿಸಿ ನಾನು ರೆಡಿಯಾಗಿ ಶಾಪ್ಗೆ ಹೋಗುವಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಓಕೆ.
ಬಾಯ್.
ಬಾಯ್.